ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಪ್ರಸ್ತುತ ನಮ್ಮ ರಾಷ್ಟ್ರ ಆಹಾರ ಉತ್ಪಾದನೆಯಲ್ಲಿ ಸ್ವಾವಲಂಬಿಯಾಗಿದ್ದರೂ ಎಣ್ಣೆಕಾಳು ಉತ್ಪಾದನೆಯಲ್ಲಿ ನಿರೀಕ್ಷಿತ ಯಶಸ್ಸನ್ನು ಕಾಣಲಾಗುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಎಣ್ಣೆಕಾಳು ಬೆಳೆಗಳ ಕೃಷಿಯನ್ನು ಪ್ರೋತ್ಸಾಹಿಸಲೆಂದೇ ಐಸೋಪಾಮ್ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ.
ನಮ್ಮ ರಾಜ್ಯದಲ್ಲಿ ಸುಮಾರು ಹದಿನಾಲ್ಕು ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಎಣ್ಣೆಕಾಳು ಬೆಳೆಗಳನ್ನು ಬೆಳೀಲಾಗ್ತಾ ಇದೆ. ಇದರಲ್ಲಿ ಪ್ರಮುಖವಾದ ಬೆಳೆಗಳು ಅಂದರೆ ನೆಲಗಡಲೆ, ಸೂರ್ಯಕಾಂತಿ ಮತ್ತು ಸೋಯಾ ಅವರೆ. ನಾವು ಸಾಮಾನ್ಯವಾಗಿ ರೈತರು ಬೆಳೆಯೋ ಪದ್ಧತಿಗಳನ್ನು ಗಮನಿಸಿದಾಗ ಈ ಎಲ್ಲ ಬೆಳೆಗಳಲ್ಲಿ ಉತ್ಪಾದಕತೆ ಅವುಗಳ ಸಾಮರ್ಥ್ಯ ಇಳುವರಿಗಿಂತ ಕಡಿಮೆ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಹಾಗೆಯೇ ಇವುಗಳ ವಿಸ್ತೀರ್ಣ ಕೂಡ ಈ ಸಾಮಾನ್ಯವಾಗಿ ಹೆಚ್ಚಿನ ಪ್ರದೇಶದಲ್ಲಿ ಬೆಳೆಯುವಂತಹ ಏಕದಳ ಧಾನ್ಯಗಳಲ್ಲಿ ಅಂತರ ಬೆಳೆಯಾಗಿ, ಮಿಶ್ರ ಬೆಳೆಯಾಗಿ ಈ ಎಣ್ಣೆಕಾಳು ಬೆಳೆಗಳನ್ನು ಬೆಳೆಯೋದ್ರ ಮುಖಾಂತರ ಇವುಗಳ ವಿಸ್ತೀರ್ಣವನ್ನು ಹೆಚ್ಚಿಸೋದಕ್ಕೂ ಕೂಡ ಹೇರಳ ಅವಕಾಶ ಇದೆ. ಹಾಗೆಯೇ ಸುಧಾರಿತ ತಾಂತ್ರಿಕತೆಗಳು ಅಂದರೆ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜ, ಉತ್ತಮ ನೀರು ಮತ್ತು ಮಣ್ಣು ಸಂರಕ್ಷಣಾ ಕ್ರಮಗಳು, ಸಮಗ್ರ ಪೀಡೆ ನಿರ್ವಹಣೆ, ಸಮತೋಲಿತ ಪೋಷಕಾಂಶ ನಿರ್ವಹಣೆ ಇವುಗಳನ್ನೆಲ್ಲ ಅಳವಡಿಸ್ಕೊಂಡಲ್ಲಿ ಇಳುವರಿ ಮಟ್ಟವನ್ನು ಹೆಚ್ಚಿಸಲು ಹೇರಳ ಅವಕಾಶ ಇದೆ. ಇದನ್ನು ರೈತರಿಗೆ ಮನವರಿಕೆ ಮಾಡಿಕೊಟ್ಟು ಒಟ್ಟಾರೆ ರಾಜ್ಯದಲ್ಲಿ ಇದರಿಂದ ರಾಷ್ಟ್ರ ಮಟ್ಟದಲ್ಲಿ ಎಣ್ಣೆಕಾಳುಗಳ ಉತ್ಪಾದನೆ ಹಾಗೂ ವಿಸ್ತೀರ್ಣವನ್ನು ಹೆಚ್ಚಿಸಲಿಕ್ಕಾಗಿ ಅನುಷ್ಠಾನಗೊಳಿಸ್ತಾ ಇರುವಂತಹ ಒಂದು ಕೇಂದ್ರ ಪುರಸ್ಕೃತ ಯೋಜನೆ ಅಂದರೆ ಐಸೋಪಾಮ್ ಅಂತ. ಇದನ್ನು Integrated Scheme on Development of Oil Seeds, Maize and Oil Palm ಅಂತ ಹೇಳ್ತಾರೆ. ಇದರಲ್ಲಿ ಆಯಿಲ್ ಪಾಮ್ ಯೋಜನೆ ತೋಟಗಾರಿಕೆ ಇಲಾಖೆಯಿಂದ ಅನುಷ್ಠಾನಗೊಳಿಸ್ತಾ ಇದೆ. ಕೃಷಿ ಇಲಾಖೆಯಿಂದ ಮುಖ್ಯವಾಗಿ ಎಣ್ಣೆಕಾಳು ಬೆಳೆ ಹಾಗೂ ಮುಸ್ಕಿನ ಜೋಳದ ಬಗ್ಗೆ ಈ ಯೋಜನೆಯಡಿ ನಾವು ಆದ್ಯತೆ ಕೊಡ್ತಾ ಇದ್ದೀವಿ.
ಉತ್ಪಾದಕತೆ ಗುಣಮಟ್ಟದ ಬೀಜಗಳ ಮೇಲೆ ಅವಲಂಬಿತ. ಹಾಗಾಗಿ ಎಣ್ಣೆಕಾಳುಗಳ ಪ್ರಮಾಣಿತ ಬೀಜೋತ್ಪಾದನೆಗೆ ಕೃಷಿಕರಿಗೆ ಸಹಾಯಧನ ನೀಡಲಾಗುತ್ತಿದ್ದು, ಮೂಲ ಬೀಜ ಉತ್ಪಾದಕರಿಗೂ ಅಗತ್ಯ ನೆರವನ್ನು ಪೂರೈಸಲಾಗುತ್ತಿದೆ.
ಈ ಯೋಜನೆಯಡಿ ನಾವು ಮುಖ್ಯವಾಗಿ ಉತ್ತಮ ಗುಣಮಟ್ಟದ ಬಿತ್ತನೆ ಬೀಜವನ್ನು ರೈತರಿಗೆ ಒದಗಿಸಬೇಕು ಅಂತ ಮನಸ್ಸಿನಲ್ಲಿ ಇಟ್ಕೊಂಡು ಉತ್ತಮ ಗುಣಮಟ್ಟದ ಪ್ರಮಾಣಿತ ಬಿತ್ತನೆ ಬೀಜ ಉತ್ಪಾದನೆಗಾಗಿ ಪ್ರತಿ ಕ್ವಿಂಟಲ್ ಬೀಜೋತ್ಪಾದನೆಗೆ ರು ಸಾವಿರ ಸಹಾಯಧನವನ್ನು ನೀಡ್ತಾ ಇದ್ದೇವೆ.
ಈ ಸಹಾಯಧನದಲ್ಲಿ ಏಳ್ನೂರೈವತ್ತು ರೂಪಾಯಿ ಬೀಜೋತ್ಪಾದನೆ ಮಾಡುವಂತಹ ರೈತರಿಗೆ ಇನ್ನೂರೈವತ್ತು ರೂಪಾಯಿ ಬೀಜೋತ್ಪಾದನಾ ಸಂಸ್ಥೆಗೂ ಕೂಡ ನೀಡಲಿಕ್ಕೆ ಅವಕಾಶ ಇರುತ್ತೆ. ಈ ಪ್ರಮಾಣಿತ ಬೀಜೋತ್ಪಾದನೆಗೆ ಪೂರಕವಾಗಿ ಮೂಲ ಬೀಜ ಉತ್ಪಾದನೆ ಹಾಗೂ ಬಳಕೆ ಬಹಳ ಮುಖ್ಯವಾಗಿರುತ್ತೆ. ಈ ರೀತಿ ಈ ವಿಜ್ಞಾನಿಗಳು ಉತ್ಪಾದಿಸುವಂತಹ ಮೂಲ ಬೀಜ ಖರೀದಿಗೆ ಬೀಜೋತ್ಪಾದನಾ ಸಂಸ್ಥೆಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಹಣವನ್ನು ಹಿಂದೆ ನೀಡುವಂತಹ ವ್ಯವಸ್ಥೆ ಕೂಡ ಈ ಯೋಜನೆಯಡಿ ಇರುತ್ತೆ. ಈ ಎರಡು ಕ್ರಮಗಳಿಂದ ರೈತರಿಗೆ ಉತ್ತಮ ಗುಣಮಟ್ಟದ ಎಣ್ಣೆಕಾಳು ಬೀಜವನ್ನು ನೀಡೋದಕ್ಕೆ ಸಹಕಾರಿಯಾಗ್ತದೆ.
ಈ ಯೋಜನೆಯ ಅಡಿಯಲ್ಲಿ ಕೃಷಿ ಇಲಾಖೆಯ ವತಿಯಿಂದ ಎಣ್ಣೆಕಾಳು ಬೆಳೆಗಳ ಉತ್ಪಾದಕತೆ ಹಾಗೂ ವಿಸ್ತೀರ್ಣವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಬಿತ್ತನೆಯಿಂದ ಕಟಾವಿನವರೆಗೆ ಕೃಷಿಕರಿಗೆ ಹಲವು ರೀತಿಯ ನೆರವನ್ನು ನೀಡಲಾಗುತ್ತಿದೆ.
ಇದಲ್ಲದೆ ಸುಧಾರಿತ ತಾಂತ್ರಿಕತೆಗಳು ಅಂದರೆ ಮಣ್ಣು ಪರೀಕ್ಷೆ ಆಧಾರಿತ ರಸಗೊಬ್ಬರಗಳ ಬಳಕೆ ಇರಬಹುದು. ಆಮೇಲೆ ನಾವು ಸಾಮಾನ್ಯವಾಗಿ ನೋಡಿದಾಗೆ ಈ ಎಣ್ಣೆಕಾಳು ಬೆಳೆಗಳಲ್ಲಿ ಕೀಟರೋಗ ಬಾಧೆ ಕೂಡ ಸ್ವಲ್ಪ ಹೆಚ್ಚಾಗಿರ್ತದೆ. ಸೊ ಈ ಕೀಟರೋಗ ಬಾಧೆಯನ್ನು ನಿಯಂತ್ರಿಸಲಿಕ್ಕೆ ಬಿತ್ತನೆ ಸಮಯದಿಂದ ಕಟಾವಿನ ಸಮಯದವರೆಗೂ ಸಮಗ್ರ ಪೀಡೆ ನಿರ್ವಹಣೆ ಕ್ರಮಗಳನ್ನು ಅನುಸರಿಸಿದಲ್ಲಿ ಸಾಕಷ್ಟು ಹಾವಳಿ ಕಡಿಮೆ ಮಾಡಿಕೊಂಡು ಅಧಿಕ ಇಳುವರಿ ಪಡೆಯುವ ಸಾಧ್ಯತೆ ಇರುತ್ತೆ. ಇದನ್ನು ರೈತರಿಗೆ ಅವರ ಕ್ಷೇತ್ರ ಮಟ್ಟದಲ್ಲಿ ಪದ್ಧತಿ ಪ ಪ್ರಾತ್ಯಕ್ಷತೆ ಮುಖಾಂತರ ನಿರೂಪಿಸಲು ಹೆಚ್ಚಿನ ಮಟ್ಟದ ಪ್ರಾತ್ಯಕ್ಷತೆಗಳನ್ನು ಇದೇ ಯೋಜನೆಯಲ್ಲಿ ನಾವು ಅಳವಡಿಸ್ಕೊಂಡಿದ್ದೇವೆ. ಇದು ಸುಧಾರಿತ ಬಿತ್ತನೆ ಪದ್ಧತಿ ಪ್ರಾತ್ಯಕ್ಷಿತೆ ಇರಬಹುದು, ಸಮಗ್ರ ಪೀಡೆ ನಿರ್ವಹಣೆ ಪ್ರಾತ್ಯಕ್ಷಿತೆ ಇರಬಹುದು, ಅಥವಾ ಸುಧಾರಿತ ತಳಿ ಪರಿಚಯ ಪ್ರಾತ್ಯಕ್ಷಿತೆ ಇರಬಹುದು. ಈ ರೀತಿ ಆಯಾ ಜಿಲ್ಲೆಗೆ ಅವಶ್ಯವಾದಂತಹ ವಿವಿಧ ತಾಂತ್ರಿಕತೆಗಳನ್ನು ಈ ಪದ್ಧತಿ ಪಾತ್ ಪ್ರಾತ್ಯಕ್ಷಿತೆಗಳ ಮೂಲಕ ರೈತರ ಮನೆ ಬಾಗಿಲಿಗೆ ಈ ಯೋಜನೆ ಮುಖಾಂತರ ತಲುಪಿಸ್ತಾ ಇದ್ದೀವಿ. ಇದಲ್ಲದೆ ಸುಧಾರಿತ ತಾಂತ್ರಿಕತೆಗಳನ್ನು ರೈತರು ಹೇರಳವಾಗಿ ಬಳಸ್ಕೊಳ್ಳಿ ಅಂತ ಹೇಳಿಬಿಟ್ಟು ಜೈವಿಕ ಗೊಬ್ಬರ, ಜೈವಿಕ ಪೀಡೆನಾಶಕ, ಮಣ್ಣು ಸುಧಾರಕವಾದ ಜಿಪ್ಸಮ್, ಮುಖ್ಯವಾಗಿ ನೆಲಗಡಲೆ ಬೆಳೆಯಲ್ಲಿ ಈ ಜಿಪ್ಸಮನ್ನು ಶಿಫಾರಸು ಮಾಡಲಾಗ್ತಾ ಇದೆ. ಇವೆಲ್ಲವನ್ನು ಕೂಡ ರಿಯಾಯಿತಿ ದರದಲ್ಲಿ ನೀಡಲಿಕ್ಕೆ ಯೋಜನೆಯಡಿ ಅವಕಾಶ ಕಲ್ಪಿಸಲಾಗಿದೆ. ಹಾಗೆಯೇ ಮತ್ತೊಂದು ಪ್ರಮುಖ ಅಂಶ ಅಂತಂದರೆ ಬೆಳೆಗಳಿಗೆ ನೀರು ಒದಗಿಸುವಂತಹದ್ದು. ಈ ಮಳೆ ಹಿನ್ನಡೆಯಾದಲ್ಲಿ ಎಲ್ಲೆಲ್ಲಿ ಸಂರಕ್ಷಿತ ನೀರಾವರಿ ಇದೆ, ಆ ಸೌಲಭ್ಯ ಇದೆ, ಆ ನೀರಾವರಿ ಸೌಲಭ್ಯವನ್ನು ಹೆಚ್ಚಿನ ಪ್ರದೇಶಕ್ಕೆ ನೀಡಂತೆ ನೀಡೋದಕ್ಕೆ ಅನುಕೂಲ ಆಗೋ ಹಾಗೆ ಈ ನೀರು ಹಾಯಿಸುವ ಪೈಪುಗಳನ್ನು ಕೂಡ ರಿಯಾಯಿತಿ ದರದಲ್ಲಿ ನೀಡುವ ಅವಕಾಶ ಈ ಒಂದು ಯೋಜನೆಯಡಿ ಲಭ್ಯ ಇರ್ತದೆ.
ಇದಲ್ಲದೆ ಎಣ್ಣೆಕಾಳು ಕೃಷಿಗೆ ಪೂರಕವಾದ ಪರಿಕರಗಳನ್ನು ಖರೀದಿಸಲು ಯೋಜನೆಯಡಿಯಲ್ಲಿ ಸಹಾಯಧನ ಪೂರೈಸಲಾಗುತ್ತಿದ್ದು, ನೀರಾವರಿಗೆ ಪೂರಕವಾದ ವ್ಯವಸ್ಥೆ ಕಲ್ಪಿಸಲು ಆರ್ಥಿಕ ನೆರವನ್ನು ನೀಡಲಾಗುತ್ತಿದೆ.
ಈ ಐಸೋಪಾಮ್ ಯೋಜನೆಯಡಿ ಬೆಳೆಗಳ ಬೆಳವಣಿಗೆಗೆ ಸಂಬಂಧಿಸಿದಂತೆ ಬಿತ್ತನೆಯಿಂದ ಕಟಾವಿನ ಹಂತದವರೆಗೆ ಕೃಷಿ ಪೂರಕ ವಿವಿಧ ಘಟಕಗಳಿಗೆ ನೆರವನ್ನು ನೀಡ್ತಾ ಇದ್ದೇವೆ. ಪ್ರಾರಂಭಿಕವಾಗಿ ಬಿತ್ತನೆ ಬೀಜಕ್ಕೆ ಬಂದರೆ ಪ್ರಮಾಣಿತ ಬಿತ್ತನೆ ಬೀಜವನ್ನು ಶೇಕಡ ಐವತ್ತು ಮಿತಿಯಲ್ಲಿ ಕ್ವಿಂಟಲ್ಗೆ ರು ಎರಡು ಸಾವಿರ ಮೀರದಂತೆ ಸಹಾಯಧನ ನೀಡಲು ಅವಕಾಶ ಇರುತ್ತೆ. ಬಿತ್ತನೆ ಬೀಜದ ನಂತರ ಬಂದರೆ ಈ ಪ್ರಾತ್ಯಕ್ಷಿತೆಗಳನ್ನು ಏನು ಏರ್ಪಡಿಸ್ತಾ ಇದ್ದೀವಿ ಐಸೋಪಾಮ್ ಯೋಜನೆಯಲ್ಲಿ, ಈ ತಾಂತ್ರಿಕತೆ ಪ್ರಾತ್ಯಕ್ಷಿತೆಗಳಲ್ಲಿ ಪ್ರತಿ ಹೆಕ್ಟೇರ್ಗೆ ಒಟ್ಟು ವೆಚ್ಚದಲ್ಲಿ ಶೇಕಡ ಐವತ್ತು ಅಥವಾ ಗರಿಷ್ಠ ನಾಲ್ಕು ಸಾವಿರ ಮಿತಿಯಲ್ಲಿ ಸಹಾಯಧನವನ್ನು ನೀಡ್ತಾ ಇದ್ದೇವೆ. ಈ ಯೋಜನೆಯಡಿ ಸಹಾಯಧನವನ್ನು ಪರಿಕರಗಳ ರೂಪದಲ್ಲಿ ನೀಡಲಾಗುತ್ತೆ. ಅಂದರೆ ಪ್ರಾತ್ಯಕ್ಷಿಕೆಗೆ ಪೂರಕವಾಗಿ ಬೇಕಾಗುವಂತಹ ಲಘು ಪೋಷಕಾಂಶ, ಬಿತ್ತನೆ ಬೀಜ ಇವುಗಳನ್ನು ಒಂದು ಪ್ಯಾಕೇಜ್ ರೂಪದಲ್ಲಿ ನಾಲ್ಕು ಸಾವಿರ ರೂಪಾಯಿ ಶೇ ಅಥವಾ ಶೇಕಡ ಐವತ್ತು ಮಿತಿಯಲ್ಲಿ ರೈತರಿಗೆ ನೀಡಲಾಗ್ತದೆ. ಹಾಗೆ ಮತ್ತೊಂದು ಪ್ರಮುಖ ಘಟಕ ಅಂತಂದರೆ ಈ ಯೋಜನೆಯಡಿ ಈ ಸಮಗ್ರ ಪೀಡೆ ನಿರ್ವಹಣೆಯನ್ನು ರೈತರಲ್ಲಿ ರೈತರ ಕ್ಷೇತ್ರ ಮಟ್ಟದಲ್ಲಿ ಮನವರಿಕೆ ಮಾಡಿಕೊಳ್ಳಲು ರೈತ ಕ್ಷೇತ್ರ ಪಾಠಶಾಲೆಗಳನ್ನು ಈ ಯೋಜನೆಯಡಿ ಏರ್ಪಡಿಸಲಾಗುತ್ತೆ. ಈ ರೈತ ಕ್ಷೇತ್ರ ಪಾಠಶಾಲೆಯ ಘಟಕ ವೆಚ್ಚ ಪ್ರತಿ ಘಟಕಕ್ಕೆ ರು ಇಪ್ಪತ್ತೆರಡು ಸಾವಿರದ ಆರುನೂರು ಎಂಬತ್ತು ಆಗಿರುತ್ತದೆ. ನಂತರ ವಿವಿಧ ಪರಿಕರಗಳನ್ನು ಏನು ಸಹಾಯಧನದಲ್ಲಿ ನೀಡ್ತೇವೆ. ಸಾಮಾನ್ಯವಾಗಿ ಶೇಕಡ ಐವತ್ತು ರಿಯಾಯಿತಿ ದರದಲ್ಲಿ ಜೈವಿಕ ಗೊಬ್ಬರ, ಸಸ್ಯ ಸಂರಕ್ಷಣಾ ರಾಸಾಯನಿಕ, ಕೃಷಿ ಉಪಕರಣ ಇದೆಲ್ಲವನ್ನು ನೀಡ್ತೇವೆ. ಜಿಪ್ಸಮ್ಗೆ ಬಂದರೆ ಜಿಪ್ಸಮ್ಗೆ ಪ್ರತಿ ಕ್ವಿಂಟಲ್ಗೆ ಗರಿಷ್ಠ ರು ಏಳ್ನೂರ ಐವತ್ತು ಮಿತಿಯಲ್ಲಿ ನೀಡಲು ಅವಕಾಶ ಇರುತ್ತೆ. ಲಘು ಪೋಷಕಾಂಶ ಮತ್ತು ಸಸ್ಯ ಸಂರಕ್ಷಣಾ ರಾಸಾಯನಿಕಗಳಿಗೆ ಶೇಕಡ ಐವತ್ತು ಅಥವಾ ಪ್ರತಿ ಹೆಕ್ಟೇರ್ಗೆ ಗರಿಷ್ಠ ರು ಐನೂರು ಈ ಮಿತಿಯಲ್ಲಿ ರೈತರಿಗೆ ನೆರವನ್ನು ನೀಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಜೈವಿಕ ಗೊಬ್ಬರಗಳಿಗೆ ಬಂದರೆ ಶೇಕಡ ಐವತ್ತು ಅಥವಾ ಗರಿಷ್ಠ ಪ್ರತಿ ಹೆಕ್ಟೇರ್ಗೆ ನೂರು ರು ಈ ಮಿತಿಯಲ್ಲಿ ಸಹಾಯಧನವನ್ನು ನೀಡೋದಕ್ಕೆ ಯೋಜನೆಯಡಿ ಅವಕಾಶ ಇರುತ್ತೆ. ಇನ್ನು ನೀರಿನ ಸಂರಕ್ಷಣೆ ವಿಷಯಕ್ಕೆ ಬಂದರೆ ನೀರು ಹಾಯಿಸುವ ಪೈಪ್ಗಳಿಗೆ ಏನು ಸಹಾಯಧನ ನೀಡೋದಕ್ಕೆ ಅವಕಾಶ ಇದೆ. ಇದು ಪ್ರತಿ ಘಟಕ ಅಂದರೆ ಇನ್ನೂರ ಹತ್ತು ಮೀಟರ್ ಉದ್ದದ ಪೈಪ್ಗಳಿಗೆ ಗರಿಷ್ಠ ಹದಿನೈದು ಸಾವಿರ ಅಥವಾ ಶೇಕಡ ಐವತ್ತು ಈ ಮಿತಿಯಲ್ಲಿ ಸಹಾಯಧನ ನೀಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ಸಸ್ಯ ಸಂರಕ್ಷಣೆಗೆ ಬಂದರೆ ಈ ಸಸ್ಯ ಸಂರಕ್ಷಣಾ ಉಪಕರಣ ಅಂದರೆ ಇದು ಮ್ಯಾನ್ಯಲ್ ಆಪರೇಟೆಡ್ ಸ್ಪ್ರೇಯರ್ಸಿಗೆ ಪ್ರತಿ ಉಪಕರಣಕ್ಕೆ ಎಂಟುನೂರು ಅಥವಾ ಶೇಕಡ ಐವತ್ತು, ಹಾಗೆಯೇ ಯಂತ್ರಚಾಲಿತ ಸಸ್ಯ ಸಂರಕ್ಷಣಾ ಉಪಕರಣಕ್ಕೆ ಗರಿಷ್ಠ ರು ಎರಡು ಸಾವಿರ ಅಥವಾ ಶೇಕಡ ಐವತ್ತು ಯಾವುದು ಕಡಿಮೆಯೋ ಆ ಮಿತಿಯಲ್ಲಿ ಸಹಾಯಧನವನ್ನು ನೀಡಲಿಕ್ಕೆ ಕೂಡ ಈ ಯೋಜನೆಯಡಿ ಅವಕಾಶ ಇರುತ್ತೆ. ಇನ್ನು ಸಣ್ಣ ಮತ್ತು ಅತಿ ಸಣ್ಣ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಏನು ಎತ್ತು ಚಾಲಿತ ಉಪಕರಣಗಳನ್ನು ಉಳುಮೆ ಕಾರ್ಯಕ್ಕೆ ಬಳಸ್ಕೊಳ್ತಾರೆ. ಈ ರೀತಿ ಎತ್ತು ಚಾಲಿತ ಉಪಕರಣಗಳಿಗೆ ಕೂಡ ಶೇಕಡ ಐವತ್ತು ರಿಯಾಯಿತಿ ದರದಲ್ಲಿ ಸಹಾಯಧನವನ್ನು ನೀಡೋದಕ್ಕೆ ಯೋಜನೆಯಡಿ ಅವಕಾಶವನ್ನು ಒದಗಿಸಲಾಗಿದೆ.
ಒಟ್ಟಾರೆ ಹೆಚ್ಚುತ್ತಿರುವ ಎಣ್ಣೆಕಾಳುಗಳ ಬೇಡಿಕೆಯನ್ನು ಸರಿದೂಗಿಸುವಲ್ಲಿ ಈ ಎಲ್ಲ ನೆರವುಗಳು ಸಹಕಾರಿಯಾಗಿದ್ದು, ಕೃಷಿಕರು ಇವುಗಳನ್ನು ಸದುಪಯೋಗಪಡಿಸಿಕೊಳ್ಳುವ ಮೂಲಕ ಎಣ್ಣೆಕಾಳುಗಳ ಉತ್ಪಾದನೆ ಹೆಚ್ಚಿಸುವಲ್ಲಿ ಇಲಾಖೆಯ ಜೊತೆ ಕೈಜೋಡಿಸಬೇಕಾಗಿದೆ.
ಸೊ ಈ ಎಲ್ಲ ಯೋಜನೆಯ ಅಂಶಗಳನ್ನು ರೈತರು ಪ್ರಯೋಜನ ಪಡೆದುಕೊಂಡು ಎಣ್ಣೆ ರಾಜ್ಯದ ಎಣ್ಣೆಕಾಳು ಬೆಳೆಗಳ ಉತ್ಪಾದನೆ ಹೆಚ್ಚಿಸ್ತಾರೆ ಅಂತ ಹೇಳಿಬಿಟ್ಟು ಆಶಿಸ್ತೇನೆ. ಹೆಚ್ಚಿನ ಮಾಹಿತಿಗಾಗಿ ರೈತರು ತಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರ ಅಥವಾ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿಯನ್ನು ಸಂಪರ್ಕಿಸಬಹುದಾಗಿರುತ್ತದೆ.
ಹಣ್ಣು ಮತ್ತು ತರಕಾರಿಗಳನ್ನು ಸಾಕಷ್ಟು ಬೆಳೆಯುವ ನಮ್ಮ ದೇಶದಲ್ಲಿ ಅದರ ಸಮರ್ಪಕ ಬಳಕೆಯಾಗುತ್ತಿಲ್ಲ. ಏಕೆಂದರೆ ಸಂಸ್ಕರಣೆ ಕಾರ್ಯ ಸಾಕಷ್ಟು ಪ್ರಮಾಣದಲ್ಲಿ ನಡೆಯುತ್ತಿಲ್ಲ. ಬೇಸಿಗೆಯಲ್ಲಿ ಪ್ರಮುಖವಾಗಿ ದೊರೆಯುವ ಹಣ್ಣು ಕಲ್ಲಂಗಡಿ. ಈ ಹಣ್ಣನ್ನು ಸೇವಿಸುವ ನಾವೆಲ್ಲ ಅದರ ಮೌಲ್ಯವರ್ಧಿತ ಉತ್ಪನ್ನಗಳತ್ತ ಗಮನಹರಿಸಿಲ್ಲ. ಕಲ್ಲಂಗಡಿ ಹಣ್ಣನ್ನು ನೇರವಾಗಿ ಸೇವಿಸುವುದಲ್ಲದೆ ಜ್ಯೂಸ್ ಮತ್ತು ಜಾಮ್ನಂತಹ ಹಲವು ವಿಧದ ಪದಾರ್ಥಗಳನ್ನು ತಯಾರಿಸಬಹುದು.
ನಮ್ಮ ಭಾರತ ದೇಶದಲ್ಲಿ ಹಣ್ಣು ಮತ್ತು ತರಕಾರಿಗಳ ಉತ್ಪಾದನೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿದೆ. ಇಡೀ ವಿಶ್ವದಲ್ಲೇ ಇದು ಎರಡನೇ ಸ್ಥಾನದಲ್ಲಿದೆ. ಆದರೆ ಇಲ್ಲಿ ಹೆಚ್ಚಾಗಿ ಸಂಸ್ಕರಣೆ ಎಲ್ಲ ತುಂಬ ಕಡಿಮೆಯಾಗಿ ಮಾಡ್ತಾ ಇದ್ದಾರೆ. ಉತ್ಪಾದನೆ ಅಂತೂ ಇನ್ನೂರ ಐದು ದಶಲಕ್ಷ ಟನ್ನಷ್ಟು ಇದೆ. ಆದರೆ ಬೇರೆ ಶೇಕಡ ಎರಡರಷ್ಟು ಮಾತ್ರ ಉತ್ ಸಂಸ್ಕರಣೆಗೆ ಹೋಗ್ತಾ ಇದೆ. ಅದು ಇಲ್ಲಿ ನಮ್ಮ ಭಾರತದಲ್ಲಿ ಏನಾಗ್ತಿದೆ ಅಂದರೆ, ಇದು ಕೊಯ್ಲು ನಂತರದ ನಷ್ಟಗಳೇನಿದೆಯಲ್ಲ ಅದು ತುಂಬ ಶೇಕಡ ಮೂವತ್ತೈದರಷ್ಟಿದೆ. ಸೊ ಅದನ್ನು ನಾವು ತಡೆಗಟ್ಕೊಂಡು ಸಂಸ್ಕರಣೆಯನ್ನು ನಾವು ಜಾಸ್ತಿ ಮಾಡಿಕೊಂಡ್ರೆ ನಮ್ಮ ದೇಶದಲ್ಲಿ ಇರುವಂತಹ ಈ ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ನ್ಯೂನತೆಗಳನ್ನ ನಾವು ಸ್ವಲ್ಪ ಮಟ್ಟಿಗೆ ಆದರೂ ತಡೆಗಟ್ಟಬಹುದು. ಸೊ ಇಂಥ ಈ ದಿಶೆಯಲ್ಲಿ ನಾವು ರೈತ ಮಹಿಳೆಯರಿಗೆ ಈ ತರಬೇತಿ ಕಾರ್ಯಕ್ರಮವನ್ನು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ, ಇದು ಪ್ರತಿ ಜಿಲ್ಲೆಯಲ್ಲೂ ಒಂದೊಂದು ಕೃಷಿ ವಿಜ್ಞಾನ ಕೇಂದ್ರ ಇರುತ್ತೆ. ಸೊ ಅದೇ ರೀತಿ ಅದ್ರ ಬಗ್ಗೆ ಈ ಸೀಸನಲ್ಲಿ ಯಾವ ಹಣ್ಣು ಯಾವ ತರಕಾರಿ ಇರುತ್ತೋ ಅದ್ರ ಬಗ್ಗೆ ನಾವು ತರಬೇತಿಗಳನ್ನ ಕೊಡ್ತಾ ಇದ್ದೀವಿ.
ಆರೋಗ್ಯವನ್ನು ವೃದ್ಧಿಸುವ ಗುಣಗಳನ್ನು ಹೊಂದಿರುವ ಕಲ್ಲಂಗಡಿಯ ಹಣ್ಣನ್ನು ಸೇವಿಸುವ ನಾವು ಅದರ ಮಧ್ಯದ ಬಿಳಿ ಭಾಗವನ್ನು ಬಿಸಾಕುವುದು ಸರ್ವೇ ಸಾಮಾನ್ಯ. ಈ ಭಾಗದಲ್ಲೂ ಹಲವಾರು ಉಪಯುಕ್ತ ಗುಣಗಳಿದ್ದು ಇದರಿಂದ ಕ್ಯಾಂಡಿ, ಹಲ್ವಾದಂತಹ ಹಲವು ರೀತಿಯ ಮೌಲ್ಯವರ್ಧಿತ ಉತ್ಪನ್ನಗಳನ್ನು ತಯಾರಿಸಬಹುದು.
ಈಗ ಈಗ ಮುಖ್ಯವಾಗಿ ಈಗ ನೋಡ್ತಾ ಇದ್ದರೆ ಈಗ ಕಲ್ಲಂಗಡಿ ಹಣ್ಣು ತುಂಬ ಎಲ್ಲರೂ ಸೇವಿಸುವಂತಹ ಒಂದು ಹಣ್ಣಾಗಿದೆ. ಇದರಲ್ಲೇ ಸಾಕಷ್ಟು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡಬಹುದು. ಅಂದರೆ ಈಗ ಬರೀ ತಿರುಳಿನಷ್ಟೇ ಬಳಸಿಬಿಟ್ಟು ಆ ಸಿಪ್ಪೆ ಬಿಸಾಕೋದು ಅಭ್ಯಾಸ ಏನಿದೆಯಲ್ಲ ಅದು ತುಂಬ ಕಾಮನ್ ಆಗಿದೆ. ಸೊ ಇಂಥ ಸಿ ಇಂಥ ಏನಿದೆಯಲ್ಲ ನಾವೊಂದು ಕೆಲವು ಕಡಿಮೆ ಖರ್ಚಿನಲ್ಲಿ ಮಾಡುವಂತಹ ತಂತ್ರಜ್ಞಾನಗಳನ್ನ ನಾವು ಹೇಳಿದಾಗ ಅದು ರೈತ ಮಹಿಳೆಯರಾಗಲಿ ಯಾರೇ ಆಗಲಿ ಅದನ್ನು ಬಳಸಬಹುದು. ಸೊ ಅಂಥ ಇದರಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಕಲ್ಲಂಗಡಿ ಹಣ್ಣು ಇದು ಒಂದು ತುಂಬ ಪೌಷ್ಟಿಕಾಂಶಯುಕ್ತ ಒಂದು ಹಣ್ಣು. ಈ ತಿರುಳಲ್ಲಿ ಏನಿದೆ ಅಂದರೆ ಮುಖ್ಯವಾಗಿ ಜೀವಸತ್ವಗಳು ಹಾಗೂ ಬಹಳಷ್ಟು ಖನಿಜಾಂಶಗಳಿದೆ. ಜೀವಸತ್ವ ಎ ಅಂದರೆ ವಿಟಮಿನ್ ಎ ಎನ್ನುವ ಅಂಶ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದ್ರ ಜೊತೆ ವಿಟಮಿನ್ ಸಿ ಅಂದರೆ ಜೀವಸತ್ವ ಸಿಯು ಸಹ ಹೆಚ್ಚಿನ ಪ್ರಮಾಣದಲ್ಲಿದೆ. ಅದೇ ರೀತಿಯಾಗಿ ಇದರಲ್ಲಿ ಈ ತಿರುಳಿರುತ್ತಲ್ಲ, ಕೆಂಪಾಗಿರುವಂತಹ ತಿರುಳಲ್ಲಿ ಲೈಕೋಪಿನ್ ಅನ್ನುವ ಒಂದು ಪಿಗ್ಮೆಂಟ್ ಅಂದರೆ ಒಂದು ಬಣ್ಣದ ಒಂದು ಅಂಶ ಇದೆ. ಈ ಲೈಕೋಪಿನ್ ಅಂಶ ಈ ಕ್ಯಾನ್ಸರ್ ಅಂತಹ ರೋಗಗಳನ್ನ ತಡೆಗಟ್ಟಲಿಕ್ಕೆ ಇದು ಒಂದು ಒಳ್ಳೆಯ ಒಂದು ಪೌಷ್ಟಿಕಾಂಶ ಇದೆ ಲೈಕೋಪಿನ್ ಅನ್ನೋದು. ಅದ್ರ ಜೊತೆ ಇದರಲ್ಲಿ ಪ್ರೋಟೀನ್ಸ್ ಅಂದರೆ ಸಿಟ್ರುಲಿನ್ ಎನ್ನುವ ಒಂದು ಅಮೈನೋ ಆಮ್ಲ ಸಹ ಇದರಲ್ಲಿದೆ. ಅದಕ್ಕೋಸ್ಕರ ಪೌಷ್ಟಿಕಾಂಶಗಳು ಹೆಚ್ಚಾಗಿದೆ. ತೇವಾಂಶ ಇದರಲ್ಲಿ ತೊಂಬತ್ತೆರಡು ಪರ್ಸೆಂಟ್ ಇದೆ. ಸಕ್ಕರೆ ಪ್ರಮಾಣ ಆರು ಪರ್ಸೆಂಟ್ವರೆಗೂ ಇದೆ. ಸೊ ಆದ್ದರಿಂದ ಇದು ಬೇಸಿಗೆಗೆ ಒಂದು ಒಳ್ಳೆಯ ಒಂದು ಹಣ್ಣಾಗಿದೆ. ಸೊ ಅದಕ್ಕೋಸ್ಕರ ಈ ಹಣ್ಣನ್ನು ಎಷ್ಟು ಬಳಸಿದ್ರೆ ಅಷ್ಟು ಆರೋಗ್ಯಕ್ಕೆ ಒಳ್ಳೆಯದು. ಸೊ ಇದರಿಂದ ಏನಾಗುತ್ತೆ ಅಂದರೆ ಈಗ ಕೆಲವು ಈಗ ಅಸ್ತಮಾ ರೋಗಗಳಿರಲಿ ಅಥವಾ ಡಯಾಬಿಟೀಸ್ ಇರಲಿ ಅಥವಾ ಹೃದ್ರೋಗಗಳನ್ನ ಇದನ್ನೆಲ್ಲ ಈ ಎಲ್ಲ ರೋಗಗಳಿಗೂ ಇದು ಒಂದು ಒಳ್ಳೆಯ ಒಂದು ಹಣ್ಣು.
ಕಡಿಮೆ ಖರ್ಚಿನಲ್ಲಿ ಕಲ್ಲಂಗಡಿ ಸಿಗುವ ಸಮಯದಲ್ಲಿ ಅದನ್ನು ಬಳಸಿ ಮೌಲ್ಯವರ್ಧಿತ ಪದಾರ್ಥಗಳನ್ನು ತಯಾರಿಸಿ ಸಂಸ್ಕರಣೆ ಮಾಡುವುದನ್ನು ಮಹಿಳಾ ಸ್ವಸಹಾಯ ಗುಂಪುಗಳು ಆದಾಯ ಉತ್ಪನ್ನ ಮಾರ್ಗವಾಗಿ ಅಳವಡಿಸಿಕೊಳ್ಳಬಹುದಾಗಿದೆ. ಅಲ್ಲದೆ ಕಲ್ಲಂಗಡಿ ಸಿಗದಿರುವ ಸಮಯದಲ್ಲಿ ಮಾರಾಟ ಮಾಡಿ ಉತ್ತಮ ಲಾಭ ಗಳಿಸಬಹುದು.
ಈ ಕಲ್ಲಂಗಡಿ ಹಣ್ಣಲ್ಲಿ ಒಂದು ಪ್ರಾಮುಖ್ಯವಾದ ಒಂದು ಅಂಶ ಏನಂದರೆ ಈ ಸಿಪ್ಪೆ ಹಾಗೂ ತಿರುಳಿನ ಮಧ್ಯಭಾಗದಲ್ಲಿ ಬಿಳಿ ಭಾಗ ಇದೆಯಲ್ಲ, ಈ ಬಿಳಿ ಭಾಗ ತುಂಬ ಪೌಷ್ಟಿಕಾಂಶಗಳನ್ನ ಹೊಂದಿರುವಂತಹ ಒಂದು ಭಾಗ. ಇದರಲ್ಲಿ ಸಿಟ್ರುಲಿನ್ ಆಮ್ಲ, ಅಮೈನೋ ಆಮ್ಲ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿದೆ. ಕೆಲವು ಸಕ್ಕರೆಗಳು ಇದೆ ಇದರಲ್ಲಿ. ಅದ್ರ ಜೊತೆ ಸಿಟ್ರುಲಿನ್ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಇರೋದ್ರಿಂದ ಇದನ್ನು ಸಹ ನಮ್ಮ ದಿನನಿತ್ಯ ಆಹಾರದಲ್ಲಿ ಬಳಕೆ ಮಾಡಲಿ ಅಂತಹ ಇಂತಹ ಈ ಕಾರ್ಯಕ್ರಮದಲ್ಲಿ ನಾವೀಗ ಮುಖ್ಯವಾಗಿ ಈ ಸೀಸನ್ನಲ್ಲಿ ಇದ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಿ. ಈಗ ತಿರುಳಲ್ಲಿ ಏನು ಮಾಡ್ಬೋದು, ಈಗ ಸಾಮಾನ್ಯವಾಗಿ ಹಾಗೆ ತಿಂತಾರೆ, ಕಟ್ ಮಾಡಿಬಿಟ್ಟು ಹಾಗೆ ತಿಂತಾರೆ, ಅಥವಾ ಉಪ್ಪು ಹಾಗೂ ಮೆಣಸಿನ ಪುಡಿ ಹಾಕಿ ತಿಂತಾರೆ, ಅಥವಾ ಚಾಟ್ ಮಸಾಲ ಹಾಕಿ ತಿಂತಾರೆ. ಆದರೆ ಇದರಿಂದ ಜ್ಯೂಸ್ ಮಾಡೋ ಅಭ್ಯಾಸ ಅಷ್ಟಿಲ್ಲ. ಈಗ ನಮ್ಮ ಈಗ ಗ್ರಾಮೀಣ ಪರಿಸರದಲ್ಲಿ ಅಥವಾ ಚಿಕ್ಕ ಮಕ್ಕಳಿಗೆ ಈಗ ನಾವು ಡೈರೆಕ್ಟಾಗಿ ಕಲ್ಲಂಗಡಿ ಹಣ್ಣು ಹಾಗೆ ಕೊಟ್ಟರೆ ಹಾಗೆ ಮೇಲೆ ನೀರು ಸುರಿತಾ ಇರುತ್ತೆ. ಅದಕ್ಕೋಸ್ಕರ ಈಗ ಜ್ಯೂಸ್ ಥರ ಮಾಡಿ ಕೊಡಬಹುದು. ತಿರುಳನ್ನು ಮಿಕ್ಸಿನಲ್ಲಿ ಹಾಕಿಬಿಟ್ಟು ಆಮೇಲೆ ಒಂದು ಇನ್ನು ಇನ್ನೂ ಸ್ವಲ್ಪ ನೀರು, ಸಕ್ಕರೆ ಹಾಗೂ ನಿಂಬೆಹಣ್ಣು ಬೆರೆಸ್ಬಿಟ್ಟು ಇದನ್ನು ಜ್ಯೂಸ್ ಮೂಲಕ ಕೊಡಬಹುದು. ಇದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್. ಅದೇ ರೀತಿಯಾಗಿ ತಿರುಳನ್ನು ತಗೊಂಡು ಈಗ ಜಾಮ್ ಮಾಡಲಿಕ್ಕೂ ಸಹ ಬಳಸಬಹುದು. ಕಲ್ಲಂಗಡಿ ಹಣ್ಣಿನ ಜಾಮು ಸಹ ಮಾಡಬಹುದು. ಅದೇ ರೀತಿ ಈ ಸಿಪ್ಪೆಯಿಂದ ಹಲ್ವಾ ಸಹ ಮಾಡಬಹುದು. ಇದು ಮಾಡಲಿಕ್ಕೆ ಹಸಿರು ಭಾಗವನ್ನು ತೆಗೆದುಬಿಟ್ಟು ಮಧ್ಯದಲ್ಲಿ ವೈಟ್ ಭಾಗ ಇರುತ್ತಲ್ಲ ಅದನ್ನು ತೆಗೆದುಬಿಟ್ಟು ತಿರುಳು ಮತ್ತು ಸಿಪ್ಪೆಯ ಮಧ್ಯದಲ್ಲಿ ಇರುವಂತಹ ಬಿಳಿ ಭಾಗವನ್ನು ತಗೊಂಡು ಸಣ್ಣಕ್ಕೆ ತುರಿದುಕೊಳ್ಳಬೇಕು. ನಂತರ ಹಾಲು ಕಾಯಿಸಿ ಇಟ್ಟಿರಬೇಕು. ಈ ಅದು ತಿರುಳು ಕಾಯಿಸಲಿಕ್ಕೆ ಒಂದು ಇಪ್ಪತ್ತು ನಿಮಿಷ ಕಾಯಿಸಲಿಕ್ಕೆ ಇಡಬೇಕು. ಅದಾದ ನಂತರ ಅದಕ್ಕೆ ಕುದಿ ಕಾಯಿಸಿದ ಹಾಲನ್ನು ಬೆರೆಸ್ಬಿಟ್ಟು ಅದು ಸಹ ಕುದಿಸ್ತಾ ಇರಬೇಕು. ಇನ್ನು ಒಂದು ಮೂವತ್ತು ನಿಮಿಷದ ಕಾಲಗಳ ಕಾಲ ಕುದಿಸ ಕುದಿಸ್ಬೇಕು. ಸ್ವಲ್ಪ ಗಟ್ಟಿ ಆದ ಮೇಲೆ ಸಕ್ಕರೆ ಹಾಕಬೇಕು. ಅದಕ್ಕೆ ಸಕ್ಕರೆ ಹಾಕಿದ ನಂತರ ಕೊನೆಯಲ್ಲಿ ಒಂದಿಷ್ಟು ಚಿಕ್ಕ ಪಾತ್ರೆ ತಗೊಂಡು ತುಪ್ಪ ಹಾಕಿಬಿಟ್ಟು ಅದಕ್ಕೆ ಏಲಕ್ಕಿ, ಹಾಗೆ ಈಗ ಒಣದ್ರಾಕ್ಷಿ, ಇದು ಗೋಡಂಬಿ, ಇದೆಲ್ಲ ನಿಮ್ಗೆ ಏನು ಬೇಕೋ ಅದನ್ನು ಎಲ್ಲ ಸ್ವೀಟ್ಸ್ಗೆ ಹಾಕುವಂತಹ ಈ ಎಲ್ಲ ಸಾಮಗ್ರಿಗಳನ್ನ ಹಾಕಿ ಸ್ವಲ್ಪ ಹುರಿದ್ಬಿಟ್ಟು ನಂತರ ಈ ಹಲ್ವಾ ಆಗ್ತಾ ಇರುತ್ತಲ್ಲ ಅದಕ್ಕೆ ಹಾಕಿಬಿಟ್ಟು ಆಮೇಲೆ ಆಹಾರ ಬಣ್ಣ ಇರುತ್ತೆ, ಫುಡ್ ಕಲರ್, ಇದಕ್ಕೋಸ್ಕರ ಲೆಮನ್ ಎಲ್ಲೋ ಅಥವಾ ಪಿಸ್ತಾ ಗ್ರೀನ್, ಈ ಎರಡು ಬಣ್ಣದಲ್ಲಿ ಯಾವುದಾದ್ರೂ ಒಂದು ಬಣ್ಣನ ಯೂಸ್ ಮಾಡ್ಬೋದು. ಬಣ್ಣ ಚೆನ್ನಾಗಿದ್ದರೆ ಅದು ತುಂಬ ಅಪೀಲಿಂಗ್ ಇರೋದ್ರಿಂದ ಸೊ ಆ ಬಣ್ಣ ಹಾಕಿ ನಂತರ ಈಗ ತಣ್ಣಗಾದ ಮೇಲೆ ಇದನ್ನು ಸೇವಿಸಬಹುದು. ಸೊ ಇದೇ ರೀತಿಯಾಗಿ ಈಗ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಹಾಗೂ ತಿರುಳ ತಿರುಳಿನ ಮಧ್ಯದಲ್ಲಿ ಇರುವಂತಹ ಭಾಗವನ್ನು ತೆಗೆದುಕೊಂಡು ತುರಿದುಬಿಟ್ಟು ಈಗ ಸಾಮಾನ್ಯವಾಗಿ ಮನೆಗಳಲ್ಲಿ ಚಟ್ನಿ ಮಾಡೋ ಥರನೇ ಇದನ್ನು ಈಗ ಮಾವಿನ ಹಣ್ಣು ಮಾವಿನಕಾಯಿ ಸಿಗುವಂತಹ ಸೀಸನ್ನು ಇದೆ. ಆ ಮಾವಿನಕಾಯಿ ಅರ್ಧ, ಈ ತಿ ಈ ಭಾಗನೂ ಅರ್ಧ, ಅರ್ಧದ ಭಾಗದಷ್ಟು ಹಾಕಿ ಸೊ ಇದನ್ನು ಮಾವಿನಕಾಯಿ ಚಟ್ನಿ ಮಾಡೋ ಥರನೇ ಇದನ್ನು ಸಹ ಚಿ ಚಟ್ನಿ ಮಾಡಬಹುದು. ಸೊ ನಂತರ ಇದನ್ನು ಸಣ್ಣ ಭಾಗಗಳಲ್ಲಿ ಕಟ್ ಮಾಡಿ ಇದು ಉಪ್ಪಿನಕಾಯಿ ಹಾಕಲಿಕ್ಕೂ ಸಹ ಬಳಸಬಹುದು. ಮಾವಿನಕಾಯಿ ಅಥವಾ ನಿಂಬೆಹಣ್ಣಿನ ನಿಂಬೆಹಣ್ಣಿನ ಜೊತೆ ಉಪ್ಪಿನಕಾಯಿ ಹಾಕಲಿಕ್ಕೂ ಬಳಸಬಹುದು. ಸೊ ಇದು ಶೇಖರಣೆ ಮಾಡಲಿಕ್ಕೆ ನಾವು ಆದಾಯ ಉತ್ಪನ್ನ ಚಟುವಟಿಕೆಯಾಗಿ ತಗೊಳ್ತೀವಿ ಅನ್ನುವಾಗ ಶೇಖರಣಾ ವಸ್ತುಗಳಾದ ನಿಂಬೆಹಣ್ಣಿನ ಉಪ್ಪು ಅಂದರೆ ಸಿಟ್ರಿಕ್ ಆ್ಯಸಿಡ್ ಅಂತ ಇದನ್ನು ಹಾಕಿಬಿಟ್ಟು ಒಂದು ಆರು ತಿಂಗಳದವರೆಗೂ ಶೇಖರಣೆ ಮಾಡಬಹುದು. ಇದರಲ್ಲಿ ಮುಖ್ಯವಾಗಿ ಏನಂದರೆ ಈಗ ಕಡಿಮೆ ಖರ್ಚಿನಲ್ಲಿ ಸಿಗುವಂತಹ ಕಾಲಗಳಲ್ಲಿ ಇಂತಹ ಆದಾಯ ಉತ್ಪನ್ನ ಚಟುವಟಿಕೆಗಳನ್ನ ಹಮ್ಮಿಕೊಂಡ್ರೆ ಇದು ಆರು ತಿಂಗಳ ನಂತರನೂ ನಮಗೆ ಇಂತಹ ಸಾಮಗ್ರಿಗಳು ಸಿಗುತ್ತೆ. ಸೊ ಅದಕ್ಕೋಸ್ಕರ ಸೀಸನ್ನಲ್ಲಿ ಆದಾಯ ಉತ್ಪನ್ನ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳಬಹುದು. ಈ ಮಂಗಳೂರು ಭಾಗದಲ್ಲಿ ದೋಸೆ ಮಾಡಲಿಕ್ಕೂ ಸಹ ಬಳಸ್ತಾರೆ, ಹಾಗೆ ಸಂಡಿಗೆ ಮಾಡಲಿಕ್ಕೂ ಬಳಸ್ತಾರೆ. ಈ ದೋಸೆ ಮಾಡುವಾಗ ಏನು ಮಾಡ್ಬೋದಂದರೆ ಈ ಉದ್ದಿನಬೇಳೆ ಒಂದು ಪ್ರಮಾಣ ಹಾಗೂ ಮೂರು ಭಾಗ ಅಕ್ಕಿ ಹಾಕೋ ಅಭ್ಯಾಸ ಇದೆ. ಉದ್ದಿನಬೇಳೆ ಪ್ರಮಾಣ ಕಡಿಮೆ ಹಾಕಿ ಈ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ ಏನಿದೆಯಲ್ಲ ಇದನ್ನು ನೀವು ರುಬ್ಕೊಳ್ಳುವಾಗನೇ ಹಾಕಿ ಒಳ್ಳೆಯ ಮೃದುವಾದ ದೋಸೆಗಳನ್ನ ಮಾಡ್ಕೋಬಹುದು. ಸೊ ಇದು ಒಂದು ತುಂಬ ಉಪಯುಕ್ತವಾದಂತಹ ಒಂದು ಭಾಗ ಇದು. ಸೊ ಆದ್ದರಿಂದ ಇದು ಕಡಿಮೆ ಖರ್ಚಲ್ಲೂ ಈಗ ಹೇಗೂ ನೀವು ಇದನ್ನು ಬೈ ಪ್ರಾಡಕ್ಟ್ ಅಂತ ಉಪ ಉತ್ಪನ್ನ ಅಂತ ಬಿಸಾಕೋ ಬದಲು ಇದನ್ನು ಸಹ ಬಳಸ್ಕೊಂಡ್ರೆ ಪೌಷ್ಟಿಕಾಂಶಗಳು ಲಭ್ಯ ಆಗುತ್ತೆ. ಸೊ ಇದ್ರ ಜೊತೆ ನಿಮ್ಮ ಆರೋಗ್ಯ ಕಾಪಾಡಲಿಕ್ಕೂ ಇದು ಬಹಳ ಉಪಯುಕ್ತವಾದಂತಹ ಒಂದು ಹಣ್ಣು. ಸೊ ಈ ಥರ ಕಡಿಮೆ ಖರ್ಚಿನಲ್ಲಿ ಈಗ ಹೇಗೂ ಕಲ್ಲಂಗಡಿ ಹಣ್ಣಿನ ತಿರುಳನ್ನು ತಿಂದ್ಬಿಟ್ಟು ಸಿಪ್ಪೆ ಮಾತ್ರ ಬಿಸಾಕೋ ಅಭ್ಯಾಸನೇ ಇದೆ. ಸೊ ಆದ್ದರಿಂದ ಅದು ವ್ಯರ್ಥ ಮಾಡೋ ಬದಲು ಈ ಥರ ಅದನ್ನು ಬಳಸ್ಕೊಂಡು ನಾವು ಮೌಲ್ಯವರ್ಧಿತ ಉತ್ಪನ್ನಗಳನ್ನ ಮಾಡಿದಾಗ ಸೊ ನಮಗೆ ಸಾಕಷ್ಟು ಪೌಷ್ಟಿಕಾಂಶಗಳು ಸಿಗುತ್ತೆ. ಸೊ ಅದ್ರ ಜೊತೆ ಇನ್ನು ಆರೋಗ್ಯ ಕಾಪಾಡಲಿಕೊಳ್ಳಿಕ್ಕೂ ತುಂಬ ಪ್ರಮುಖವಾದ ಒಂದು ಅಂಶ ಆಗುತ್ತೆ.
ಕಲ್ಲಂಗಡಿ ಹಣ್ಣು ಕೇವಲ ಪೌಷ್ಟಿಕಾಂಶಗಳನ್ನಷ್ಟೇ ಅಲ್ಲದೆ ಹಲವು ಔಷಧೀಯ ಗುಣಗಳನ್ನೂ ಹೊಂದಿದೆ. ಹಾಗಾಗಿ ಈ ಹಣ್ಣಿನ ಸಂಪೂರ್ಣ ಬಳಕೆಯಾಗಬೇಕು. ಹಣ್ಣಿನ ತಿರುಳನ್ನಷ್ಟೇ ಅಲ್ಲದೆ ರುಚಿಕರ ಮೌಲ್ಯವರ್ಧಿತ ಪದಾರ್ಥಗಳನ್ನು ತಯಾರಿಸುವ ಮೂಲಕ ಸಿಪ್ಪೆಗೆ ಹೊಂದಿದ ಬಿಳಿ ತಿರುಳಿನ ಉಪಯೋಗವೂ ಆಗುತ್ತದೆ. ಈ ಪದಾರ್ಥಗಳನ್ನು ಸಂಸ್ಕರಣೆ ಮಾಡಿ ಮಾರಾಟ ಮಾಡುವ ಮೂಲಕ ಆದಾಯವನ್ನೂ ವೃದ್ಧಿಸಿಕೊಳ್ಳಬಹುದು.
ಒಂದು ಕಲ್ಲಂಗಡಿ ಹಣ್ಣು ಕಟ್ ಮಾಡಿದಾಗ ಶೇಕಡ ಮೂವತ್ತರಷ್ಟು ಬರೀ ಸಿಪ್ಪೆಯ ಅಂಶನೇ ಇರುತ್ತೆ. ಸೊ ಈ ಸಿಪ್ಪೆಯ ಅಂಶ ಏನಿದೆಯಲ್ಲ ಇದನ್ನು ಬಳಸ್ಕೊಂಡ್ರೆ ಸೊ ಸಂಪೂರ್ಣವಾಗಿ ಒಂದು ಹಣ್ಣಿನ ಲಾಭದಾಯಕ ಪೌಷ್ಟಿಕಾಂಶಗಳನ್ನ ನಾವು ಸೇವಿಸ್ದಂಗೆ ಆಗುತ್ತೆ. ಸೊ ಆದ್ದರಿಂದ ಈ ಹಣ್ಣನ್ನು ಹೆಚ್ಚಾಗಿ ಸಂಪೂರ್ಣವಾಗಿ ಸೇವಿಸಿದ್ರೆ ಸೊ ಎಲ್ಲರಿಗೂ ಎಲ್ಲ ಆರೋಗ್ಯಗೂ ತುಂಬ ಪ್ರ ಸಹಾಯಕಾರಿಯಾಗಿರುತ್ತೆ. ಈ ಕಲ್ಲಂಗಡಿ ಹಣ್ಣಲ್ಲಿ ಒಂದು ಸಾವಿರದ ಇನ್ನೂರು ತಳಿಗಳಿದೆ. ಸೊ ಇದರಲ್ಲಿ ಅರ್ಧ ಕೆ ಜಿಯಿಂದ ಎಂಟು ಕೆ ಜಿವರೆಗೂ ಹಣ್ಣಿನ ಗಾತ್ರ ನಮಗೆ ಸಿಗುತ್ತೆ. ಸೊ ಅದರಲ್ಲಿ ಇದು ಮುಖ್ಯವಾದ ಹಣ್ಣು ಯಾಕಂದರೆ ಇದು ಹೃದ್ರೋಗಿಗಳಿಗೂ ಒಳ್ಳೆಯ ಒಂದು ಹಣ್ಣು, ಸಕ್ಕರೆ ಕಾಯಿಲೆ ಇರೋರಿಗೂ ಒಳ್ಳೆಯ ಹಣ್ಣು. ಅದ್ರ ಜೊತೆ ಈ ಕಿಡ್ನಿ ಕಾಯಿಲೆಗಳಿರುತ್ತೆ ಅಲ್ಲ, ಕಿಡ್ನಿ ಸ್ಟೋನ್, ಈಗ ನಮ್ಮ ದೇಹದಲ್ಲಿ ಕಿಡ್ನಿ ಕಲ್ಲುಗಳು ಉತ್ಪತ್ತಿ ಆದರೆ ಇದನ್ನು ತಡೆಗಟ್ಟಲಿಕ್ಕೂ ಈ ಹಣ್ಣು ತುಂಬ ಸಹಾಯಕಾರಿಯಾಗಿರುತ್ತೆ. ಸೊ ಆದ್ದರಿಂದ ಈ ಹಣ್ಣು ಹೆಚ್ಚಿನ ಪ್ರಮಾಣದಲ್ಲಿ ಬಳಸಿದ್ರೆ ಈಗ ಈ ಹಣ್ಣಿನ ಲಾಭಗಳನ್ನ ಪಡ್ಕೊಳ್ಬಹುದು. ಈ ಅದೇ ರೀತಿ ಈಗ ನಾವು ಸಿಪ್ಪೆ ಭಾಗ ಏನಿದೆಯಲ್ಲ ಹಾಗೆ ನಾವು ಬಿಸಾಕ್ತಾ ಇರೋದ್ರಿಂದ ಸೊ ಅದರಲ್ಲಿ ಸಾಕಷ್ಟು ಪೌಷ್ಟಿಕಾಂಶಗಳನ್ನು ನಾವು ಬಿಸಾಕ್ತಾ ಇದ್ದೀವಿ ಅನ್ನೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಈಗ ಕಡಿಮೆ ಖರ್ಚಿನಲ್ಲಿ ಸಿಗುವಂತಹ ಈ ಹಣ್ಣನ್ನು ಬಳಸಿ ಅದು ಸಿಪ್ಪೆನೂ ಬಿಸಾಕದೆ ಹಾಗೇನೆ ನಾವು ಅದನ್ನು ಬಳಸ್ಕೊಂಡ್ರೆ ಈ ಮೌಲ್ಯವರ್ಧಿತ ಮ ಉತ್ಪನ್ನಗಳನ್ನ ನಾವು ಸಾಕಷ್ಟು ವೈವಿಧ್ಯತೆಯಲ್ಲಿ ತರೆ ತಯಾರಿಸಬಹುದು. ಅದೇ ರೀತಿಯಾಗಿ ನಮಗೆ ಸಾಕಷ್ಟು ಪ್ರ ಇದು ಉತ್ಪನ್ನಗಳನ್ನ ಮಾಡಲಿಕ್ಕೂ ಅವಕಾಶ ಸಿಗುತ್ತೆ. ಸೊ ಆದ್ದರಿಂದ ಇದನ್ನು ಹೆಚ್ಚಾಗಿ ಬಳಸಿ ಹೆಚ್ಚಾಗಿ ಬಳಸಿ ಸಂಪೂರ್ಣವಾಗಿ ಬಳಸಿ.